ಆ ಟೆಂಪೋಡು ಪೋನಾಗ ಯಾನು ತೂವೊಂದುಲ್ಲೆ ಇಜಿಂಡಾಗ ಇಂಚ ಕೈ ಮಲ್ತೊಂದು ಪೋಂತೆ ಇಂತ ಎಂಕ್ಲೆ ದಾಲ ತೊಂದರೆ ಇರ್ತದೆ. ಇಂಚ ಯಾರ ಬಲ್ಲಿತ್ತು ಇಜಿಂಡಲ ಬಲ್ಲಿತ್ತು ಯಾರ ಬಲ್ಲಿತ್ತು ನಾವು.
ಇಂಥ ಬಾಲಕ ನಮ್ಮ ಹತ್ರ ಇನ್ನೂ ಸಹ ಇಲ್ಲ. ಅವನು ಎಲ್ಲರಿಗೂ ಬೇಕಾದವನು, ಎಲ್ಲರ ಹೆಗಲಿಗೆ ಹೆಗಲು ಕೊಟ್ಟು ಕೊಡುವವನು. ಅವನು ಎಲ್ಲ ಬಿಟ್ಟೊಂದು ಹಸಿ ಹುಲ್ಲನ್ನು ದಾಟಿ ಹೋಗುವವನಲ್ಲ ಅಂಥ ಜನ. ಅಂಥವನಿಗೆ ಇಂಥ ಮಾಡುವಾಗ ನಾವು ನಮ್ಮ ಮಕ್ಕಳು ಇನ್ನು ನಮ್ಮನ್ನು ದುಡಿದು ಹೇಗೆ ಸಾಕುವುದು? ಅವನಿಗೆ ಏನಾದರೂ ಒಂದು ಪರಿಹಾರ ಕೊಡಬೇಕು. ಅವನ ಸಣ್ಣ ಸಣ್ಣ ಮಕ್ಕಳು, ಅವನ ತಂದೆ ತಾಯಿ ಹುಷಾರಿಲ್ಲ, ಅವರು ಬೆಡ್ಡಲ್ಲಿದ್ದಾರೆ, ಅವರನ್ನು ಹೇಗಾದರೂ ನೀವು ರಕ್ಷಣೆ ಮಾಡಬೇಕು. ನಮ್ಮ ಗೌರ್ಮೆಂಟ್ ಏನಾದರೂ ಒಂದು ಪರಿಹಾರ ಕೊಡಬೇಕು ಅವರಿಗೆ. ಅವನು ಭಾರಿ ಚಿಂತಾಜನಕದಲ್ಲಿ ಇದ್ದ. ಮತ್ತು ಎಲ್ಲ ನೆರೆಹೊರೆಯವರಿಗೆ ಯಾರು ಅಡ್ಮಿಟ್ ಆದರೆ ಇವನೇ ಹೋಗಿ ಇವನೇ ಎಲ್ಲ ವ್ಯವಸ್ಥೆ ಮಾಡಿ ಬರೋದು ಹಾಸ್ಪಿಟ್ಲಲ್ಲಿ ಎಲ್ಲಿ ಸಹ. ಅಂಥವನನ್ನು ಹೀಗೆ ಮಾಡಿದರೆ ನಮ್ಮ ಸ್ಥಿತಿ ಏನಾಗ್ಬೋದು? ನೀವು ಯೋಚಿಸಿ ನೋಡಿ.
ಇವನು ಇಂಥ ವ್ಯಕ್ತಿ ಕೊಲೆಯಾದವನು ಒಳ್ಳೆ ವ್ಯಕ್ತಿ. ನಾನು ಇಂಥ ಹೀಗೆ ಆಗುವುದಂತ ನಾವೇನು ಭಾವಿಸಲಿಲ್ಲ. ಕೊಲೆ ಆಗುವುದಕ್ಕೆ ಮುಂಚೆ 2:30ಗೆ ನಮ್ಮ ಹತ್ರ ಮಾತನಾಡಿ ಹೋದ. ಇವನು ಬಾಡಿಗೆ ಅಂತ
ಅವನ ಡೌತು ಪೊಯ್ಯಡೆ ಹೋಗಿ ಧರ್ಮಕ್ಕೆ
ಹೋದವನು ಕೊಲೆ ಆದಂತ ನಮಗೆ ಇದು ಕಾಲ್ ಬಂತು. ಅಂದ್ರೆ ನಾವು ಯಾವುದು ಒಂದು ಯಾರಿಗೆ ಇವನು ಮಾತು ಹೇಳದೆ ಯಾರಿಗೆ ಒಂದು ಬೈಯದೆ ಇರುವವನು ಒಳ್ಳೆ ಹುಡುಗ. ಅಂದ್ರೆ ನಾವು ನಮಗೆ ನೆರೆಕೆರೆ ಇವನು ಹತ್ತಿರದವನು, ನಾವು ಒಳ್ಳೆಯವನು, ಮಸೀದಿಯಲ್ಲಿ ಕಾರ್ಯದರ್ಶಿಯಾಗಿದ್ದವನು. ಯಾವುದೇ ಇವನು ಒಂದು ಘಟನೆ ಇಲ್ಲದೆ ಇವನು ಯಾವುದಂತ ಗೊತ್ತಿಲ್ಲ. ಇದಕ್ಕೆ ನಮಗೆ ಒಂದು ಪರಿಹಾರ ಮಾಡಿ ನೀವು ಕೊಡಬೇಕು. ಸರ್ಕಾರ ಹೀಗೆ ಇದ್ರೆ ನಮಗೆ ನಾನು ನಡೆಯುವುದು ಹೇಗೆ?
ಜಂಡು
ಇನ್ನು ನಾವು ಚಿಕ್ಕ ಮಕ್ಕಳಿದ್ದಾರೆ, ಇವರಿಗೆ ಎರಡು ಹೆಂಡತಿ ಮತ್ತೆ ತಂದೆ ತಾಯಿ ಹುಷಾರಿಲ್ಲದ್ದು ತಂದೆ ತಾಯಿ ಇರುವುದು.
ಜಂಡು ಚೆರಿ ಮಕ್ಕಳು
ಅವರು ಹೇಗೆ ಇವರು ಒಂದು ಇಡೀ ಜೀವನ ಕುಟುಂಬವನ್ನು ನೋಡ್ತಿದ್ದದ್ದು.
ಓಣಿ ಓಣಿ ಮೇಯಿಸಿಟ್ಟವನು.
ಹಾಗೆ ಇವರಿಗೆ ಈಗ ಬೇಕಾಗಿ ನಾವು ನಮಗೆ ಪರಿಹಾರ ಇವನಿಗೆ ಬೇಕು ಕೊಡಬೇಕು. ಇಲ್ಲದಿದ್ದರೆ ನಾವು ನಡೆಯಲಿಕ್ಕೆ ಭಾರಿ ಕಷ್ಟ. ಇದನ್ನು ತನಿಖೆ ಮಾಡಿ ಕೊಡಬೇಕು.